ಇವತ್ತು ಮಂಗಳವಾರ ಅಲ್ರಿ. ಟೈಮ್ ಐದು ನಲ್ವತ್ತೊಂದು ಆಗೈತೆ ನೋಡ್ರಿ. ಎದ್ದೀವಿ ಬೆಳಗ್ಗೆ ಜಲ್ದಿ ಎದ್ದೀವಿ ರೀ ಒಂದು ಸ್ವಲ್ಪ ಇವತ್ತು. ಮನೆ ಒರ್ಸೋದು ಎಲ್ಲ ಕೆಲಸ ಭಾಳ ಇರ್ತೈತೆ ರೀ ಇವತ್ತು. ನಮ್ಮ ಸೌಮ್ಯ ಒಂದು ಸ್ವಲ್ಪ ಜಲ್ದಿ ಎದ್ದಿದ್ಲು, ಆಕಿವೇನ ಬರ್ಕನವಿದ್ವು ಅಂತ ಎದ್ದಿದ್ಲು ನೋಡ್ರಿ. ಮತ್ತು ಆಮೇಲೆ ಸುಪ್ರಿಯಾನ ಎದ್ಲು. ಇಲ್ಲೇ ಬಕೆಟ್ ತಂದಿಟ್ಟೀನಿ ರೀ ಇಲ್ಲೇ ಮನೆ ಒರ್ಸಕ್ಕೆ. ಇದನ್ನೆಲ್ಲ ಅಡುಗೆ ಮನೆ ಅದು ಅಷ್ಟು ಹೊಡೆದಿದ್ವಿ, ಆಗಲೇ ಕಸ ಹೊಡೆದಿದ್ನಿ. ವರ್ಷಂಬರತ್ತು ವರ್ಷಂಬರಕತ್ತಿದ್ನಿ ರೀ. ತಡಿ ವಿಡಿಯೋ ಮಾಡೋಣ, ದಿನ ಬರೀ ಅಡುಗೆ ಮಾಡೋದು ಊಟ ಮಾಡೋದು ತೋರ್ಸೋದಾಗಿತ್ತು, ಇವತ್ತು ಒಂದು ಸ್ವಲ್ಪ ಕೆಲಸ ಮಾಡೋದು ತೋರ್ಸೋಣ ಅಂತಂದು ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಮನೆ ಒರ್ಸೋದು ಬಿಟ್ಟು ನಮ್ಮ ಸುಪ್ರಿಯ ಕಸ ಹೊಡಿತೀನಿ ಅಂತಂದು ಕಸಬರ್ಗಿ ತೊಗೊಂಡು ಒಳಗೆ ಬಂದಿದ್ಲು ರೀ. ಕಸ ತೀಸ್ಕೊಂಡಿದ್ನೆ, ಹೊಡ್ಯಾಕತ್ತಿದ್ನೇನು ಅಲ್ಲಿ ಮೂಲೆ ನಿಂತ್ಕೊಂಡ ಹೊಡ್ರಿಕಿ. ಇಲ್ಲೇ ನಮ್ಮ ಮನೆಯವರು ನಮ್ಮ ಸಿದ್ದು ಇನ್ನೂ ಮಕ್ಕಂದಾರಿ ಮನ್ಸಿನ ಮ್ಯಾಗ, ಅವರಿಬ್ಬರು ಮಕ್ಕಂದಾರಿನ. ಸೌಮ್ಯ ಹೊರಗೆ ಪಾತ್ರೆ ತಿಕ್ಕಕತ್ತಿದ್ಲು. ಭಾಳ ಇದ್ದಿಲ್ಲ, ರಾತ್ರಿ ಅಷ್ಟು ತಿಕ್ಕಿಟ್ಟಿದ್ವಿ, ಎರಡು ಉಂಡಿದ್ವು ಅಷ್ಟ ಪ್ಲೇಟ್ ಇದ್ವು. ಒಂದೆರಡು ಕೈ ಆಡಿಸ್ ಮಮ್ಮಿ ಅಂತ ಕೈ ಆಡ್ಸಕತ್ತಿದ್ಲು ನೋಡ್ರಿ. ಮತ್ತೆ ಅದಕ್ಕೆ ಕರಲ್ರಿ ಅವ್ರ ಅಕ್ಕ ಅಲ್ಲಿ ಹೊರಗೆ ಓದ್ಲಕ್ಕಿ ಸುಪ್ರಿಯ. ಮತ್ತು ನಾನು ಇದು ಇಟ್ಟೆ ತಡಿಯವ ಬಡ ಬಡ ದಬ್ಬಿ ಒರ್ಸ್ನಂತಂದು ಕೆಲಸ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದೆ ಇಡ್ಲಿ ವಿಡಿಯೋ ಬರ್ತೈತ್ರಿ, ಅದಕ್ಕೆ ಉಪ್ಪು ಸೋಡಾ ಪುಡಿ ಹಾಕೀನಿ ರೀ ನಾನು. ಮತ್ತು ನೀವು ಹಾಕಿಲ್ಲ ಅಂತ ತಿಳ್ಕೊಬೇಡ್ರಿ. ಉಪ್ಪು ಸೋಡಾ ಪುಡಿ ಹಾಕಿ ಇಡ್ಲಿಗೆ ಹಾಕೀನಿ ರೀ, ಇಡ್ಲಿಗೆ ಪ್ಲೇಟಿಗೆ ಹಾಕೀನಿ ರೀ ನಾನು. ವಾಯ್ಸ್ ಓವರ್ ಯಾಕೆ ಕೊಡಕತ್ತೀನಪ್ಪ ಅಂತಂದ್ರೆ ನಾನು ಮುಂಜಾನೆ ಏನೂ ಮಾತಾಡಿದ್ದಿಲ್ಲ ರೀ, ಅಷ್ಟೇ ವಿಡಿಯೋ ಅಷ್ಟೇ ಮಾಡಿತ್ತು. ಅದಕ್ಕೆ ಈಗ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ. ನಮ್ಮ ಸಿದ್ದು ಸಾಲಿದ್ದ ಬಂದಾನ್ರಿ ಈಗ. ಸಾಲಿದ್ದ ಬಂದಿಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಲ್ರಿ ಆತ. ಸ್ವಲ್ಪ ಸೌಂಡ್ ಬರ್ತೈತ್ರಿ ನಿಮ್ಗೆ.
ಈಗ ನೋಡ್ರಿ, ನಮ್ಮ ಮಮ್ಮಿಯರು ರಂಗೋಲಿನ ಹಾಕಿದ್ರಿ. ನಾವು ಹಾಕಿಲ್ರಿ ಇದು, ನಮ್ಮ ಮಮ್ಮಿಯರು ಹಾಕ್ಯಾರ್ರಿ. ಬಾಗ್ಲಿಗೆ ಇಲ್ಲೇ ಎಲ್ಲ ಹಾಕ್ಯಾರ ಅವ್ರು. ಎಲ್ಲ ಮನೆಯೆಲ್ಲ ತೊಳೆದು ಎಲ್ಲ ಇದು ಮಾಡೀರಿ. ಅಲ್ಲೆಲ್ಲ ಅಷ್ಟು ತೊಳೆದು ನೋಡಿ ಕೋಗಿಲೆ ಎಷ್ಟು ಚಂದ ಕೂಗಕತ್ತೈತ್ರಿ. ಮುಂಜಾನೆ ಎದ್ದು ಎಷ್ಟು ಚಂದ ಕೂಗುತ್ತೆ ನೋಡ್ರಿ.
ಎಲ್ಲೇನದು
ಅಲ್ಲಿ ಆಚೆ ಕಡೆ ಗಿಡ ಅದಾವಲ್ಲ ಅಲ್ಲಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹಿಂಗದಿರಿ, ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಮನೆ ಎಲ್ಲ ತೊಳೆದಾತು, ಪೂಜೆ ಮಾಡಿದ್ಲ ನನ್ನ ಮಗಳು. ಇಲ್ಲಿನ ನೀರು ಕಾಯಕತ್ತಾವು, ಇಲ್ಲಿ ನೀರು ಕಾಯಕತ್ತಾವ. ಇಲ್ಲಿ ಬಾ, ಅವು ಕುತ್ತತ್ ಮತ್ತೆ ಚಾವು.
ಹ್ಞೂ
ಇಲ್ಲಿ ಚಾ ಕಿಟ್ಟಾಳ ನಮ್ಮ ಸೌಮ್ಯ. ಮೊದ್ಲು ಚಹಾ ಕುಡಿಯತನ ನನಗೆ ತಲೆ ಇದಾಗಲ್ರಿ. ಇಡ್ಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೈತಿ. ಇಲ್ಲೇ ಬ್ಯಾಳೆ ಕುದಿಸೀನಿ, ಹುಂಚೆ ನೆನೆ ಹಾಕೈತಿ. ಇಲ್ಲಿ ಶೇಂಗಾ ಕಾಳು ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಟೈತಿ. ಎಲ್ಲ ಅಷ್ಟು ರೆಡಿ ಐತಿ. ಗ್ಯಾಸ್ ಪೂಜೆ ಮಾಡ್ಯಾಳ ಸೌ ಸುಪ್ರಿಯಾ. ಎಲ್ಲ ಅಷ್ಟು ರೆಡಿ ಆಗೈತಿ ನೋಡ್ರಿ. ಈಗ ಫೋನ್ ಸರಿಗೆ ಹಿಡ್ಕೊಂಡಿದ್ದಿಲ್ರಿ, ನನ್ನ ಮಗಳು ಹಿಡ್ಕನಕ ಅನ್ನಕತ್ತಾಳ ಸೌಮ್ಯ. ಚಹಾ ಕುಡಿದು ಮಸ್ತ್ ಚಹಾ ಕುಡಿತೀನಿ ರೀ ಒಂದು ಸ್ವಲ್ಪ. ಹ್ಞೂ ತಡಿ, ಆಮೇಲೆ ತೋರ್ಸೋಣ ತಡಿ. ಫಸ್ಟ್ ಚಹಾ ಕುಡಿತೀನಿ. ಇದ್ದಿದ್ದಿಲ್ಲ ಇವು ಗಿಡ ಎಲ್ಲ ಇದು ಮಾಡಿದ್ವಲ್ಲ. ಮತ್ತೆ ನೀರನ್ನು ಮಸ್ತ್ ಕಾಯಕತ್ತೇವ್ರಿ ನೋಡ್ರಿ. ಈಗ ಒಬ್ಬರು ಸ್ನಾನ ಮಾಡ್ಯಾರ, ಸುಪ್ರಿಯಾ ಸ್ನಾನ ಮಾಡಿ ಪೂಜೆ ಮಾಡ್ಯಾಳ. ಉಕ್ಕಿತವ ಮತ್ತು ಗ್ಯಾಸ್ ಎಲ್ಲ ಕರಾಗತ್ತೆ ಉಕ್ಕಿದ್ರೆ. ತರಕಾರಿ ಸಾಂಬಾರಿಗೆ ಏನು ಬಾ ಏನು ಇದ್ದಿಲ್ಲ ರೀ, ಅದಕ್ಕೆ ಹಂಗೆ ಬ್ಯಾಳೆ ಸಾಂಬಾರು ಮಾಡಕತ್ತೀನಿ ರೀ. ಅದು ಮಸ್ತಾಗತ್ತೆ ರೀ. ತರಕಾರಿ ಇದ್ರೆ ಹಾಕಾದ್ರೆ, ಇರಲಿಲ್ಲ ಅಂತಂದ್ರೆ ಇಲ್ಲ. ನೋಡ್ರಿ, ಮನೆ ಎಲ್ಲ ಕ್ಲೀನ್ ಆಗೈತಿ. ನಮ್ಮ ಮನೆಯವ್ರು ಮಕ್ಕಂದಿದ್ರಲ್ರಿ, ಅವ್ನ ಹಾಸಿಗೆ ತೆಗಿಯಕತ್ತಾಳ್ರಿ ಈಗ ಸುಪ್ರಿಯಾ.
ಈಗ ನೋಡ್ರಿ, ನಮ್ಮ ಮಮ್ಮಿ ಅಂಕ್ರ ಮಸ್ತಾಗಿ ಸಾಂಬಾರು ರೆಡಿ ಮಾಡಿದ್ರಿ. ಈಗ ಇಲ್ಲೇ ಇಡ್ಲಿಗೆ ನೀರು ಕಾಯ್ಕಿಟ್ಟಾರ್ರಿ. ಸಾಂಬಾರು ಅಂಕ್ರ ಮಸ್ತಾಗಿ ರೆಡಿ ಆಗಿತ್ತು ನೋಡ್ರಿ, ಕುದಿಯಕತ್ತೈತ್ರಿ ಈಗ. ಇಲ್ಲಿ ನೋಡ್ರಿ, ಈಗ ಇದು ಇಡ್ಲಿ ಪಾತ್ರೆಗೆ ಒಂದೊಂದನಿ ಎಣ್ಣೆ ಹಾಕ.
ಒಂದೊಂದನಿ ಎಣ್ಣೆ ಹಚ್ಬೇಕಮ್ಮ, ಅಂದ್ರೆ ಬೇಯಿಸಿದ್ಯತ್ತವ. ಅವಸರ ಒಂದು ಐತ್ರಿ ಫ್ರೆಂಡ್ಸ, ಸ್ವಲ್ಪ ನೀಟಾಗಿ ಅಷ್ಟು ಕ್ಲಿಯರಾಗಿ ತೋರ್ಸೋಕೆ ಆಗವಲ್ದು ನಮಗೆ. ಮತ್ತಿಲ್ಲಿ ನಾನು ತೋರ್ಸ್ಕೊಂತ ಕುಂತ್ರೆ
ಇಲ್ಲೇ ನಮ್ಮ ತಂಗಿ ಚಟ್ನಿಗೆ ಒಗ್ಗರಣೆ ಕೊಟ್ಟಿದ್ರು ನಮ್ಮ ಮಮ್ಮಿಯಾರು. ಈಗ ಅದನ್ನ ರುಬ್ಬಿ ರುಬ್ಬಿ ಇದು ಕಲ್ಸಕತ್ತಾವ ನೋಡ್ರಿ.
ಈಗ ನೀಟಾಗಿ ತೋರ್ಸೋಕೆ ಆಗಲ್ಲ ಇಲ್ಲ.
ಹ್ಞೂ
ಉಗ್ಗವ್ರಿ ಹುಡ್ರು ಹುಡುಗರು ಹೋಕ್ಕವ್ರಿ, ಹೋಗೋದ್ರಾಗ ಎರಡು ತಿಂದು ಹೋಕ್ಕವ್ರಿ. ಅದಕ್ಕೆ ಅವಸರ ಮಾಡಿ ಮಾಡಾಕತ್ತೀನಿ, ಏನು ತಪ್ಪು ತಿಳ್ಕೊಬ್ಯಾಡ್ರಿ.
ಅವೆಲ್ಲ ಮಸಾಲೆ ಕೊಡೋಕೆ.
ಈಗ ನೋಡ್ರಿ ಇಲ್ಲೇ ಇಡ್ಲಿ ಹಿಟ್ಟಂತ್ರ ಮಸ್ತಾಗಿ ಉಬ್ಬೈತ್ರಿ.
ಎಷ್ಟು ಚಂದ ಬೈತು ನಾವು.
ನಮ್ಮ ಮಮ್ಮಿಯರೆಲ್ಲ ತೆಗೆದು ಇಡ್ಲಿ ಹಾಕತ್ತಾರ ನೋಡ್ರಿ.
ಆದ್ರೆ ಥಂಡಿ ಐತಲ್ಲ, ಇನ್ನೂ ಉಬ್ಬುತ್ತ ಥಂಡಿ ಒಂದು ಐತಲ್ಲ.
ಹ್ಞೂ
ನನಗೆ ಎಷ್ಟು ಬೇಕು ಅಷ್ಟು ತಕ್ಕೊಂತೀನಿ ನಾನು. ಒಟ್ಟಕ್ಕೂ ಇದನ್ನ ಹಾಕಿಡಲ್ಲ. ಇದೇನು ಇನ್ನು ಉಬ್ಬದ್ರಾಗ ಐತಿ.
ಈಗ ನೋಡ್ರಿ ನಮ್ಗೆ ಅಷ್ಟು ಬೇಕಾಗಿತ್ತು ರೀ.
ಹ್ಞೂ
ಎಷ್ಟು ತಕ್ಕಂದಾರ ನೋಡ್ರಿ ನಮ್ಮ ಮಮ್ಮಿಯಾರು.
ಹೊರಗೆ ಸೌಂಡ್ ಜಿಗ್ಗಿ ಬರ್ತೈತಲ್ಲ.
ಹ್ಞೂ ಈಗ ಇದನ್ನ ಮುಚ್ಚಿಟ್ಟು ಬಿಡ್ತೇನ.
ಹ್ಞೂ ಮುಚ್ಚಿ ಇಡ್ತನ, ಮತ್ತೆ ಸಾಯಂಕಾಲ ಬರ್ತೈತಿ, ಸಂಜೆಗೆ ಬರ್ತಾರಲ್ಲ.
ಹ್ಞೂ ಒಳಸಿಡು.
ಹ್ಞೂ ಈಗ ಇದಕ್ಕೆ ಉಪ್ಪು ಕಲಸ್ತೀನಿ. ತಟ್ಟೆ ಸೋಡಾ ಪುಡಿ ಕನ ಕೊಡ್ತೀಯನ ಕನ ತಟ್ಟೆ ಸೋಡಾ ಪುಡಿ ತಗೋ.
ಈಗ ನೋಡ್ರಿ ನಮ್ಮ ಮಮ್ಮಿಯರು ಇಡ್ಲಿ ಹಾಕಕತ್ತಾರ ನೋಡ್ರಿ. ಇದೇ ಫಸ್ಟ್ನೇ ಒಬ್ರಿ.
ಒಂದು ಸ್ವಲ್ಪ ನೀರು ಹಾಕಿನಿ, ಭಾಳ ಹಾಕಿ ನೀರನ್ನ.
ಹ್ಞೂ ಈಗ ನೋಡ್ರಿ
ಫಸ್ಟ್ನ ಒಬ್ಬಿ ಇದನ್ನಂತೆ ತಾಕಿರ್ದಾಳಿ ಬೇಡ, ಕೈ ಸುಡ್ತೈತಿ.
ಮಮ್ಮಿ ಎಟ್ಟು ಬರಲ್ಲ. ಅಲ್ಲಿ ಕೊಡ್ತೀನಿ ಅಕ್ಕಗೆ.
ಈಗ ನೋಡ್ರಿ ನೀರು ಮಸ್ತ್ ಕುದಿಯಕತ್ತಾರ ರೀ. ಈಗ ಇದನ್ನ ಇಟ್ಟು ಬಿಡಣ್ರಿ. ಈಗ ಇವು ರೆಡಿ ಅಲ್ರಿ. ಇಲ್ಲಿ ಸಾಂಬಾರು ಅಂಕ್ರು ಮಸ್ತಾಗಿ ಕುದಿಯಕತ್ತೈತ್ರಿ.
ಅಡ್ಕ.
ಸಾಂಬಾರು ಕುದಿಯಲ್ರಿ ಈಗ. ನೋಡ್ರಿ ಇಡ್ಲಿ ರೆಡಿ ಆಕ್ಕವ್ರಿ.
ನೋಡ್ರಿ ಮಸ್ತ್ ನಮ್ಮದು ಇಡ್ಲಿ ಚಟ್ನಿ ರೆಡಿ ಆತು. ಕರೆಂಟ್ ಇಲ್ರಿ ಫ್ರೆಂಡ್ಸ, ಹೋಗೋದು ಬರೋದು ಮಾಡಕತ್ತೈತಿ, ಅದಕ್ಕೆ ಸ್ವಲ್ಪ ಕತ್ಲ ಕಮ್ಮಿ ಐತಿ. ತಗೊಂಬ ನಾಷ್ಟ ಮಾಡು.
ಇಡ್ಲಿ ತರಿಸ್ಲಾ ಮಮ್ಮಿ?
ಹ್ಞೂ ತರ್ಸ್ ನೋಡ್ರಿ.
ಮೆತ್ತಗೆ ಎಷ್ಟು ಚಂದಾಗಿ ನೋಡಿ ಮಮ್ಮಿ.
ಅಷ್ಟು. ಹ್ಞೂ ಚಟ್ನಿಗೆ ಇದಕ್ಕಿಂತೇನು.
ಗಾ ಚಟ್ನಿಗ.
ಹ್ಞೂ ಇಡ್ಲಿ ತಿನ್, ಇಡ್ಲಿ ಅದನ್ನೆಲ್ಲ ತಿನ್.
ಗಾ.
ಸಾಂಬಾರು ಹಿಂಗೆ ಹೆಂಗೈತೆ ನೋಡು, ಗಟ್ಟಿಗೈತೇನು?
ಹಂಗ.
ಹ್ಞೂ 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 ಕಲಿಸಿ ಟೇಸ್ಟ್ ನೋಡು. ಹೌದು
ಹ್ಮ್
ಚಲೋ ಆಗೈತೆ.
ಮಸ್ತಾಗೈತಿ.
ಹ್ಞೂ, ಇಡ್ಲಿ ಅದಕ್ಕಿಂತ ಚಮಚಲ್ಲೇ ತಿಂದ ರೂಢ ಇಲ್ರಿ ನಮ್ಮ ಮನ್ಯಾಗ ಸ್ವಲ್ಪ.
ಹ್ಮ್
ಹ್ಞೂ, ಕರಿ ಎಲ್ಲಾರನ್ನ ನಾಷ್ಟ ಮಾಡಿ.
ನಮ್ಮ ಮನೆಗೆ ಮುಂಜಾನೆ ನಾಷ್ಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಹ್ಞೂ, ರೆಡಿ ಆಗ್ಯಾರಿ ಈಗ. ಆಕಿ ರೆಡಿ ಆಕತ್ತಾಳ್ರಿ ಸೌಮ್ಯನ.
ನಾನು ಮನೆ ನಾಷ್ಟ.
ನಂಗಿಲ್ಲವ, ನಂಗಿಲ್ಲ.
ಹ್ಞೂ ಹ್ಞೂ ಇದನ್ನ ನೀ ತಗೊಂಬ ಕುರ್ಚಿಯಲ್ಲಿ ತಂಬು.
ಇಲ್ಲಿ ಇಲ್ಲಿ ತಂಬೋಗು.
ನಾಷ್ಟ ಮಾಡಕತ್ತಿದ್ಲು ನೋಡ್ರಿ ಈಗ.
ಹ್ಞೂ ಮಸ್ತ್ ಇದೆ.
ಚಲೋ ಆಗ್ಯಾವ.
ಸಾಂಬಾರು ಸೂಪರ್ ಆಗೈತೆ ನೋಡಿ.
ಹ್ಞೂ, ನಾಷ್ಟ ಮಾಡಕ್ಕೆ ಕರಿ ಮತ್ತೆ ನೀನು.
ಎಲ್ಲರೂ ನಮ್ಮ ಮನೆಗೆ ನಾಷ್ಟ ಮಾಡಕ್ಕೆ ಬರ್ರಿ.
ಹ್ಞೂ, ಬರ್ರಿ.